Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಡೂಪರ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂತು ಹನ್ನೊಂದು ಮುಕ್ಕಾಲು ಆಗ್ತಾ ಬಂತು ಫ್ರೆಂಡ್ಸ್. ಈಗ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ವರ್ಷ ಪೂರ್ತಿ ಮಳೆಗಾಲ ಚಳಿಗಾಲ ಥರನೇ ಐತೆ ವಾತಾವರಣ. ಹಂಗೆ ಮುದ್ರಕೊಂಡು ಮಲ್ಕೊಂಡಿರೋಣ, ಏನು ಬೇಡ ಕೆಲಸ ಗಿಲ್ಸ ಅಂತ ಅಂತ ಅನ್ನಿಸ್ತೈತೆ. ಈ ವರ್ಷ ನಾವು ಬೇಸಿಗೆಗಾಲ ನೋಡೋದು ಡೌಟು ಫ್ರೆಂಡ್ಸ್. ಬರೋ ವರ್ಷನೇ ನೋಡ್ತೀವೋ ಏನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನದ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಮಧ್ಯಾಹ್ನ ಊಟದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವಾಗಲೂ ಮುದ್ದೆ ಸಾರು ಅನ್ನ ಅದೇ ಮಾಡೋದಾಯ್ತಾ, ಸ್ಪೆಷಲಾಗಿ ಏನಾದರೂ ಮಾಡಬೇಕಲ್ಲ ಅಂತ ನನ್ನ ತಲೆಗೆ ಯೋಚನೆ ಬಂದಾಗ ಬರೋದೇ ಚಪಾತಿ ಫ್ರೆಂಡ್ಸ್. ಚಪಾತಿ, ಉಪ್ಪಿಟ್ಟು, ದೋಸೆ ಎಲ್ಲ ಕೆಲವ್ರ ಮನೇಲಿ ಟಿಫನ್ ಕಾಮನ್ ಅದು. ನಮ್ಮ ಮನೇಲಿ ಅದೇ ಸ್ಪೆಷಲ್ ಹಬ್ದೂಟ ಥರ. ಚಪಾತಿ ಸ್ಪೆಷಲ್ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಮಾಡ್ತೀನಲ್ಲ ಸಾಗು, ಅದು ಸ್ಪೆಷಲು. ನಿನ್ನೆ ಬೀನ್ಸ್ ಹಸಿ ಕಾಳು ತಂದಲ್ಲ ಫ್ರೆಂಡ್ಸ್, ಅದೆಲ್ಲ ಸಾಗು ಮಾಡಿದ್ರೆ ಹೆಂಗಿರ್ತೈತೆ? ಚಿಕ್ಕ ವಯಸ್ಸಲ್ಲಿ ನಮ್ಮ ಮನೇಲೆಲ್ಲ ಮಾಡ್ತಿದ್ರು, ಆದರೆ ಮಸಾಲೆ ಸಾರು ಥರ ಮಾಡ್ತಿದ್ರು. ಅದನ್ನೇ ಸಾಗು ಥರ ಮಾಡಿದ್ರೆ ಹೆಂಗಿರ್ಬೋದು, ಹೆಂಗೆ ಬರ್ಬೋದು, ಈ ಥರ ನನಗೆ ಎಕ್ಸ್ಪೆರಿಮೆಂಟ್ ಐಡಿಯಾ ತಲೆಗೆ ಬಂತು ಫ್ರೆಂಡ್ಸ್. ಸಖತ್ತಾಗಿರ್ತೈತೆ ಫ್ರೆಂಡ್ಸ್, ಏನು ಹಂಗೆ ಬರ್ತೈತೆ ಹಿಂಗೆ ಬರ್ತೈತೆ ಅಂತ ಏನಿಲ್ಲ. ಅದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪೆಷಲಾಗಿ ಏನಪ್ಪ ಮಾಡಲಿ ಅಂದ ತಕ್ಷಣ ಮೊಟ್ಟೆ ತಂದು ಕೊಡ್ತು. ಮೊಟ್ಟೆ ಸಾರು ಮಾಡ್ಬಿಟ್ಟು ಮುದ್ದೆ ಮಾಡು ಅಂದ್ಬಿಟ್ಟು. ಹಾಂ ಹಾಂ, ಗಂಡನ ಮಾತು ಕೇಳೋ ಹೆಂಡ್ತಿನೇ ಅಲ್ಲ ಫ್ರೆಂಡ್ಸ್. ನಾನು ನಡ್ದಿದ್ದೇ ದಾರಿ ಫ್ರೆಂಡ್ಸ್, ಆನೆ ನಡ್ದಿದ್ದೇ ದಾರಿ. ಇಂಡೈರೆಕ್ಟಾಗಿ ಆನೆ ಅಂತ ಹೇಳ್ಕೊತಾ ಇದ್ದೀನ ಇಲ್ಲ ಫ್ರೆಂಡ್ಸ್. ಜೊತೆಗೆ ಹಾಗಲಕಾಯಿ ತಂದೈತೆ. ನನ್ನ ಗಂಡ ತಂದಿರೋ ಐಟಮ್ ನೋಡಿದ್ರೆ ಮೊಟ್ಟೆ ಹಾಗಲಕಾಯಿ ಹಾಕ್ಬಿಟ್ಟು ಒಂದು ಎಕ್ಸ್ಪೆರಿಮೆಂಟ್ ಅಡುಗೆ ಮಾಡು ಅಂತ ಇಂಡೈರೆಕ್ಟಾಗಿ ಹೇಳ್ದಂಗೈತೆ. ಅರೆ ನನ್ನ ಗಂಡನ ಪ್ರಾಣ ಜೊತೆ ನಾನು ಆಟ ಆಡಲ್ಲ ಫ್ರೆಂಡ್ಸ್. ಹಾಗಲಕಾಯಿಗೆ ನೈಟ್ ಟೈಮೇ ಶಿಫ್ಟ್ ಇದು ಫಿಕ್ಸ್ ಮಾಡ್ಬೇಕು ಫ್ರೆಂಡ್ಸ್. ಹಾಗಲಕಾಯಿ ನೈಟಲ್ಲೇ ಮಾಡಿ ಬೆಳಗ್ಗೆಲ್ಲೇ ತಿನ್ನಬೇಕು. ಹಂಗೆ ಮಾಡಿ ಹಂಗೆ ಮಾಡಿದ್ರು ಹಂಗೆ ತಿಂದರೂ ಚೆನ್ನಾಗಿರಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾಯಿದ್ದೀನಿ ಹಣ್ಣು ಬಟಾಣಿ ಸಾರಿ ಹಣ್ಣು ಬೀನ್ಸು ಸಾಗು, ತರಕಾರಿ ಎಲ್ಲ ಹಾಕ್ಬಿಟ್ಟು ಮತ್ತು ಚಪಾತಿ. ಅದಕ್ಕೆ ಮೊದಲು ಚಪಾತಿ ಹಿಟ್ಟನ್ನ ಕಲಸಿಡಬೇಕು. ಮೊಟ್ಟೆ ಏನು ಫ್ರೆಂಡ್ಸ್, ಮೊಟ್ಟೆ ಸಾರು ಯಾವಾಗ ಬೇಕಾದ್ರೂ ತಿನ್ಬೋದು, ಎದ್ದು ಬಿದ್ದು ಮಾಡ್ತಾನೆ ಇರ್ತೀನಿ ಆಗಾಗ. ಹಂಗಾಗಿ ಮೊಟ್ಟೆನ ನಾಳೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಮಟ ಮಟ ಮಂಗಳವಾರ ಮೊಟ್ಟೆ ತಿನ್ನಬಾರ್ದು ಅಂತ ಇವತ್ತು ರೂಲ್ಸ್ ಹಾಕೋತಾ ಇದ್ದೀನಿ. ಹಾಗಲಕಾಯಿ, ಅಪ್ಪ ಹಾಗಲಕಾಯಿ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಿದೆ. ಇದನ್ನು ನಾಳೆ ನಾಳೆದ್ರಲ್ಲಿ ಟೈಮ್ ಫಿಕ್ಸ್ ಮಾಡ್ತೀನಿ. ನಮ್ಮ ಸಾಗೋಗಿ ಬೇಕಾಗಿರೋ ಐಟಮ್ಸ್ ಎಲ್ಲ ಮೊದಲು ಎತ್ತಿಟ್ಕೊಬಿಟ್ಟು ಚಪಾತಿ ಹಿಟ್ಟು ಕಲ್ಸಿಡ್ಬೇಕು ಫ್ರೆಂಡ್ಸ್. ಶಿವ ಇನ್ನೇನು ಹತ್ತು ಹದಿನೈದು ನಿಮಿಷದಲ್ಲಿ ರೀಚ್ ಆಗ್ತೈತೆ ನನಗೆ ಪಟ ಪಟ ಅಂತ ತಿಳ್ಬಿಟ್ಟು ಬಿಸಿ ಬಿಸಿ ಚಪಾತಿ ಮಾಡಕ್ಕೆ ಬಿಡ್ತೀನಿ. ಅದಕ್ಕೆ ಚಪಾತಿ ಕಲಸಿಡ್ಬೇಕು. ಒಂದು ಅರ್ಧ ಗಂಟೆ ಮುಂಚೆ ಕಲಸಿಟ್ರೆ ಅದು ಚೆನ್ನಾಗಿ ಬರ್ತೈತೆ, ನಾದ್ಕೋಬೋದು. Stop it. ಎಲ್ಲ ಅಡುಗೆ ಮಾಡ್ತಿರ್ತೀನಿ ಫ್ರೆಂಡ್ಸ್, ಆದರೆ ಈ ಚಪಾತಿ ಜೊತೆಗೆ ಸಾಗುನೇ ಮಾಡಲ್ಲ ನಾನು. ಯಾವಾಗಲೂ ವರ್ಷಕ್ಕೆ ಒಂದು ಸತಿನೋ ಎರಡು ಸತಿನೋ ಮಾಡ್ತೀನಿ. ಯಾಕೆ ಸಾಗುಗೂ ನನಗೂ ಆಗ್ಬರಲ್ಲ? ಹಂಗೇನಿಲ್ಲ, ತಿಂತೀನಿ ಚೆನ್ನಾಗೇನೆ. ಅದಕ್ಕೆ ಮಾಡೇ ಬಿಡೋಣ ಇವತ್ತು ಸಾಗುನ. ಉಪ್ಪಾಕಿ ಚೆನ್ನಾಗಿ ಮೈದಾ ಹಿಟ್ಟನ್ನು ಗೋಧಿ ಹಿಟ್ಟು ಗೋಧಿ ಹಿಟ್ಟು ತಗೋತಾ ಇದ್ದೀನಿ ಫ್ರೆಂಡ್ಸ್. ಆಶೀರ್ವಾದ್ ಗೋಧಿ ಹಿಟ್ಟು ಆಶೀರ್ವಾದದೊಂದಿಗೆ ಸ್ಟಾರ್ಟ್ ಆಗ್ತಿದೆ ಇವತ್ತಿನ ನಮ್ಮ ಚಪಾತಿ ರೆಸಿಪಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಡ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇದನ್ನ ವಿಡಿಯೋಸ್ ಎಲ್ಲ ನೋಡಿ ಲೈಕ್ ಮಾಡಿ, ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ನೆನ್ನೆದು ಸಾಂಬಾರು ಮಾಡ್ಬಿಟ್ಟಿತ್ತಲ್ಲ ಫ್ರೆಂಡ್ಸ್, ನಾನು ಹಾಲು ಸಾರು ಅದೇ ಬೀನ್ಸ್ ಹಣ್ಣು ಬೀನ್ಸ್ ಹಾಕ್ಬಿಟ್ಟು ಅದೇ ಸಾಂಬಾರಿತ್ತು. ಅದಕ್ಕೆ ಅನ್ನ ಮಾಡಿಕೊಟ್ಟೆ, ಶಿವ ತಿನ್ಬಿಟ್ಟು ಕೆಲ್ಸಕ್ಕೆ ಹೋಯ್ತು. ಅದಕ್ಕೆ ಇವಾಗ ಬಿಸಿ ಬಿಸಿಯಾಗಿ ಚಪಾತಿ ಮಾಡಬೇಕು. ಒನ್ ಟೈಮ್ ತಂಗಳು ಕೊಟ್ಬಿಟ್ನಂದ್ರೆ ನನಗೆ ಹಾಗೆ ಕೋಮಾಗೆ ಹೋಗ್ಬಿಡ್ತೀನಿ. ಓ ಇವತ್ತು ನನ್ನ ಗಂಡನ ತಂಗಳು ಮಾಡ್ಕೊಟ್ಬಿಟ್ನಲ್ಲ ಅಂತ.
ಏನೇ ನನ್ ಮಕ್ಕಳು ಸೀಮೆಗಿಲ್ ಗಂಡ ಹೆಂಡ್ತಿ.
ಹಂಗೆ ತಿಂಗ್ ತಿನ್ಬಾರ್ದು ತಂಗಳು ಅಂತಲ್ಲ ಫ್ರೆಂಡ್ಸ್, ಶಿವ ಓವರ್ ಆ್ಯಕ್ಟಿಂಗ್ ಮಾಡ್ಬಿಡ್ತೈತೆ. ಅದನ್ನೇ ಒಂದು ವಾರ ಹಿಡ್ಕೋತೈತೆ. ನನಗೆ ತಂಗಳು ಸಾಕು ತಿಂದಲ್ಲ ತಿನ್ನಿಸ್ತಲ್ಲ, ಅವಾಗಿಂದ ಒಂಥರ ಚುಚ್ಚುತ್ತೈತಿ ಇಲ್ಲಿ. ಈ ಥರ ಡೈಲಾಗ್ ಫ್ರೆಂಡ್ಸ್, ಯಪ್ಪ. ಡೈಲಿ ತಿನ್ನೋರು, ನಾನು ಡೈಲಿ ತಿಂತೀನಿ ಫ್ರೆಂಡ್ಸ್ ತಂಗಳಿಗೆ. ತಂಗಳು ಮಿಕ್ಕಿದ್ರೆ ಪಕ್ಕಿದ್ರೆ ಶಿವ ಹಂಗೆ ಡೈಲಾಗ್ ಹೊಡಿತೈತೆ ಓವರ್ ಆ್ಯಕ್ಟಿಂಗ್ ಮಾಡ್ಕೊಂಡು. ಈ ಥರ ನನಗೆ ಟ ತಂಗಳು ಕೊಡಬೇಡ ಅಂತ ಡೈರೆಕ್ಟಾಗಿ ಹೇಳೋದ್ಬಿಟ್ಟು ಇಂಡೈರೆಕ್ಟಾಗಿ ಹಂಗೆ ಚುಚ್ಚುತ್ತೈತೆ, ಓದ್ತೈತೆ, ಗೆಲ್ಲುತ್ತೈತೆ, ಈ ಥರ ಡೈಲಾಗ್ಗಳನ್ನೆಲ್ಲ ಹೇಳ್ತಾ ಇರ್ತೈತೆ ಫ್ರೆಂಡ್ಸ್. ಹೋಗ್ಲಿ ಬಿಡಿ ಫ್ರೆಂಡ್ಸ್. Tom shut up. ಅವನಿಗೆ ಆಮ್ಲೆಟ್ ಹಾಕ್ಬಿಟ್ಟು ಅನ್ನ ಮಿಕ್ಸ್ ಮಾಡೋದು ಹಾಕ್ತೆ ಫ್ರೆಂಡ್ಸ್. ತಿನ್ಬಿಟ್ಟು ಗೊರಕೆ ಹೊಡಿತಾ ಬಿದ್ದವನೇ ಮಟ ಮಟ ಮಧ್ಯಾಹ್ನ. ಅವ್ನು ನೋಡಿದ್ರೆ ಹೊಟ್ಟೆ ಕಿಚ್ಚು ಬರ್ತೈತೆ ನನಗೆ. ಯಾಕಪ್ಪ ದೇವ್ರೆ ಇಷ್ಟೊಳ್ಳೆ ಲೈಫ್ ಕೊಟ್ಟಿಲ್ಲ, ಹೊರ ಜನಕ್ಕೆ ನಾನು ಟಾಮು ಇರಬೇಕು, ಟಾಮು ಆಗಬೇಕು ಅನ್ಕೋತಿದ್ದೀನಿ. ಯಾರದು ಅವಾಗ ಇವು ಬಂತ? ಯಾರ ಮಗನೇ? ಯಾರು ಕಾಣಿಸ್ತಾ ಇಲ್ಲ, ಸುಮ್ಮನೆ ಬೊಗಳ್ತವನೆ. ಆತ್ಮ ಗೀತ್ಮ ಕಾಣಿಸ್ತಿರ್ಬೇಕು ಫ್ರೆಂಡ್ಸ್. ಯಾರು ಇಲ್ಲ ಸುಮ್ಮನೆ. ಆತ್ಮಗಳು ನೆಮ್ಮದಿಗಿರಕ್ ಬಿಡಲ್ಲ ಫ್ರೆಂಡ್ಸ್ ಅವನು. ಯಾರದು? ಒಂದೊಂದ್ಸಲ ನನಗೆ ಎದುರಿಸ್ಬಿಡ್ತಾನೆ ಫ್ರೆಂಡ್ಸ್. ಬಾಗಿಲು ತೆಗೆದು ಬಿಟ್ಬಿಟ್ಟು ನಾನು ಇಲ್ಲಿರ್ತೇನೆ ಅನ್ಕೊಡೋದು ಅಡುಗೆ ಮಾಡ್ಕೊಳಕ್ಕೆ, ಏನೋ ಸೌಂಡ್ ಮಾಡ್ತಾನೆ. ಆವಾಗ ನನ್ನ ಇಮ್ಯಾಜಿನೇಷನ್, ಓ ಆವಾಗ ಇವು ಬಂತೇನೋ ಅಂತ. ಮೊದಲೇ ತೋಟದ ಮನೆ ಬಂದರೂ ಆಶ್ಚರ್ಯ ಪಡೋ ವಿಷಯ ಅಲ್ಲ. ಅದಕ್ಕೆ ಬಾಗಿಲು ತೆಗೆಯೋದೇ ಇಲ್ಲ ನಾನು, ಎನಿ ಟೈಮ್ ಬಾಗಿಲು ಹಾಕಿರ್ತೀನಿ ಈ ಥರ ಅಡುಗೆ ಮನೆಗೆ ಬಂದಾಗ. ಈ ಚಪಾತಿ ಹಿಟ್ಟನ್ನು ನಾನು ಸಾಗು ಮಾಡೋವರೆಗೂ ಅಂದರೆ ಹಾಫ್ ಆನ್ ಅವರು ಮುಚ್ಚಿಟ್ಬಿಟ್ರೆ ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಆಮೇಲೆ ತೀಡ್ಕೋಬೋದು ಈಸಿಯಾಗಿ. ಮುಚ್ಚಿ ಇಡಬೇಕು, ಗಾಳಿ ಬಿಡಬಾರ್ದು. ಸುಲ್ಕೊಳ್ಳೋಕ್ಕೂ ಈಸಿ ಆಗೈತೆ, ಪಟ ಪಟ ಅಂತ ಸುಲಿಬೋದು. ಬಟಾಣಿ ಜಾಗದಲ್ಲಿ ಈ ಥರ ಹಣ್ಣು ಬೀನ್ಸ್ ಹಾಕ್ತೀವಿ, ಬಟಾಣಿಗಿಂತ ಬೇಗ ಬೇಯ್ತೈತೆ. ಇಷ್ಟೇ ಡಿಫ್ರೆನ್ಸ್ ಫ್ರೆಂಡ್ಸ್, ಇನ್ನೇನಿಲ್ಲ. ಫಾರ್ the first time ಲೈಫಲ್ಲಿ ಸಾಕೋಕೆ ಬೇಕಾಗಿರೋ ಎಲ್ಲ ರೆಸಿಪೀಸು ಐತೆ, ಯಾಕೆ ಮಾಡಬಾರ್ದು? ಅದು ಬೇರೆ ಚಳಿಯೇ ಐತೆ ಫ್ರೆಂಡ್ಸ್ ವಾತಾವರಣ. ಬಿಸಿ ಬಿಸಿಯಾಗಿ ಚಪಾತಿ ತಿಂದರೆ ಸಖತ್ತಾಗಿರ್ತೈತೆ. ಈ ಥರ ವಾತಾವರಣಕ್ಕೆ ತಕ್ಕಂತೆ ಕುಕ್ಕಿಂಗ್ಗಳು ಫ್ರೆಂಡ್ಸ್. ಅದಕ್ಕೆ ಈ ಥರ ಓವರ್ ಆ್ಯಕ್ಟಿಂಗ್ ಮಾಡ್ಬರ್ತಾರೆ, ಸುತ್ತೈತೆ. ನಾವೇನು ಚಿಕ್ಕ ಹುಡುಗಿ ಎಲ್ಲ ಹಿಂಗೆ ಹಿಂಗೆ ಆಡೋಕ್ಕೆ. ಇವಾಗ ಹಿಂಗೆ ಹಿಂಗೆ ಆಡೋಕೆ ಹೋದ್ರೆ ಅಲ್ಲೇ ತಲೆ ಸುತ್ತ ಬಿದ್ದಿರ್ತೀನಿ, ಮೂರು ದಿನ ಎಚ್ಚರ ಆಗಲ್ಲ.
ಏನ್ ಮಾಡ್ತಿದೀಯಾ?
ಚಪಾತಿ ಮಾಡ್ತಿದ್ದೀನಿ, ಚಪಾತಿ.
ಮಾಡಿದ್ದಾಗೋಯ್ತಾ? ನಂಗೊಂದ್ ಕೊಡು.
ವೇಟ್ ಮಾಡು.
ಬೇಗ ಬೇಗ ಮಾಡು, ನೀನ್ ಮಾಡ್ಕೊಡೋವರೆಗೂ ನಾನು ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀನಿ.
ಫ್ರೆಂಡ್ಸ್, ಹಸಿ ಮಸಾಲೆ ರುಬ್ಕೋಬೇಕು ಸಾಗುಗೆ. ಹಂಗಾಗಿ ಈರುಳ್ಳಿ, ಟೊಮೊಟೊ, ಹುರ್ಗಡ್ಲೆ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಕರ್ಬೇವು ಒಗ್ಗರಣೆಗೆ. ತೆಂಗಿನಕಾಯಿ ಹಾಕಂಗಿಲ್ಲ ಫ್ರೆಂಡ್ಸ್ ಇದಕ್ಕೆ. ತೆಂಗಿನಕಾಯಿ ಹಾಕಿದ್ರೆ ಮಸಾಲೆ ಸಾರಾಗ್ಬಿಡ್ತಿದೆ. ಅದಕ್ಕೆ ತರಕಾರಿ ಇಷ್ಟು ತೊಗೊಂಡಿದ್ದೀನಿ. ಬೀನ್ಸ್ ಕಾಳು, ಆಲೂಗಡ್ಡೆ, ಕ್ಯಾರೆಟ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮನೇಲಿ ಜಾಸ್ತಿ ಐತೆ, ಚಪಾತಿ ಜೊತೆಗೆ ತಿನ್ನೋಕೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಬೀನ್ಸ್ ತೊಗೊಂಡಿದ್ದೀನಿ. ಈಗ ಕರ್ಬೇವು ಒಂದು ಬಿಟ್ಟು ಇವಿಷ್ಟ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ರುಬ್ಕೊಳ್ತೀನಿ. ಸಾಗುಗೆ ಆಲ್ಮೋಸ್ಟ್ ಹಸಿಮೆಣಸಿನ್ಕಾಯಿ ಹಾಕೋದು ಫ್ರೆಂಡ್ಸ್, ಆದರೆ ಹಸಿಮೆಣಸಿನ್ಕಾಯಿ ಎಲ್ಲ ಖಾರದ ಪುಡಿ ಹಾಕ್ಬಿಟ್ಟು ಮಾಡ್ತೀನಿ.
ಜಾರ್ಗೆ ಎಲ್ಲ ಐಟಮ್ ಹಾಕೊಳ್ತಾ ಇದ್ದೀನಿ ಕರಿಬೇವು ಅಂದ್ಬಿಟ್ಟು. ಇದ್ರ ಜೊತೆಗೆ ಯಾರು ಟ್ರೈ ಮಾಡಿದ್ರೆ ಹಸಿಮೆಣಸಿನ್ಕಾಯಿ, ಗಸಗಸೆ ಮಿಸ್ ಮಾಡ್ದಿರೋ ಟ್ರೈ ಮಾಡಿ ಫ್ರೆಂಡ್ಸ್, ಸಖತ್ತಾಗಿ ಬರ್ತಿದೆ ಟೇಸ್ಟು. ಧನಿಯಾ ಪುಡಿ, ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರು ಚೆನ್ನಾಗಿರ್ತೈತೆ, ಇರಲಿಲ್ಲ ಮಸಾಲ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡೆ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸ್ಟಾರ್ಟಿಂಗ್ ಒಗ್ಗರಣೆಯಿಂದನೇ ಮಾಡ್ಕೊಳ್ಳೋದು ಇದನ್ನು. ಕರಿಬೇವು ಹಾಕ್ಕೊಂಡು ಕಟ್ ಮಾಡಿರೋ ತರಕಾರಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಜಾಸ್ತಿ ಆಗಿರೋದ್ರಿಂದ ಇದು ಸಾಂಬಾರಿಗೆ ಮುದ್ದೆಗೆ ಸೂಟ್ ಆಗಲ್ಲ ಫ್ರೆಂಡ್ಸ್, ಸ್ವಲ್ಪ ಸಿಹಿ ಜಾಸ್ತಿ ಇರ್ತೈತಲ್ಲ, ಅದಕ್ಕೆ ಚಪಾತಿ ಆದರೆ ಚೆನ್ನಾಗಿರ್ತೈತೆ, ನಮಗೇನು ಜಾಸ್ತಿ ಸಿಹಿ ಅನ್ಸಲ್ಲ. ಎಣ್ಣೆನಲ್ಲಿ ತರಕಾರಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಅರ್ಶಿನ ಹಾಕಿನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ತರಕಾರಿನ ಸಾಗು ಜೊತೆಗೆ ಸಾಗು ಏನಾರು ಮಾಡ್ಬೇಕಾದ್ರೆ ಈ ಥರ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಒಂಥರ ಚೆನ್ನಾಗಿರ್ತೈತೆ ಟೇಸ್ಟು, ಕ್ರಿಸ್ಪಿ ಕ್ರಿಸ್ಪಿ ಥರ. ಅದಕ್ಕೆ ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಉಪ್ಪನ್ನು ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬೇಯಿಸ್ಕೋಬೇಕಾದ್ರೂ ಅಷ್ಟೇ ಫ್ರೆಂಡ್ಸ್, ಎರಡು ಮೂರು ವಿಸಿಲ್ ಕೂಗಿಸ್ಬಾರ್ದು, ಒಂದೇ ವಿಸಿಲ್ ಕೂಗಿಸ್ಬೇಕು. ಯಾಕಂದರೆ ಎಣ್ಣೆನಲ್ಲಿ ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದೀನಲ್ಲ ಚೆನ್ನಾಗಿ ತರಕಾರಿ ಎಲ್ಲ, ನುಣ್ಣಗೆ ಬೆಂದೋದ್ರೂ ಚೆನ್ನಾಗಿರಲ್ಲ, ಕ್ರಿಸ್ಪಿ ಕ್ರಿಸ್ಪಿ ಇರಬೇಕು ತರಕಾರಿ. ಅಂದರೆ ಹೆಂಗಳೋದಂದರೆ ನುಣ್ಣಗೆ ಬೇಯಬಾರ್ದು, ಚಪಾತಿ ಜೊತೆಗೆ ತಿನ್ನೋಕೆ ಹದವಾಗಿರಬೇಕು. ಎಣ್ಣೆ ನೀರೂ ಅಷ್ಟೇ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು, ಗಟ್ಟಿಯಾಗಿ ಬರಬೇಕು ಸಾಗು ಥರ. ಅದಕ್ಕೆ ಒಂದೇ ಒಂದು ವಿಸಿಲ್ ಕೂಗಕ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ಲ ಅದನ್ನ ಮತ್ತೆ ಒಂದು ಸಲ ನಾದ್ಕೊಂಡೆ. ಒಂದು ಸ್ವಲ್ಪ ಹೊತ್ತು ಕಲ್ಸ್ಬಿಟ್ಟು ಬಿಟ್ರೇನೆ ಚಪಾತಿ ಚೆನ್ನಾಗಿ ಬರೋದು ಫ್ರೆಂಡ್ಸ್ ನಮಗೆ ಮಾಡ್ಕೊಳ್ಳೋಕ್ಕೆ. ಹಂಗಾಗಿ ಮಾಮೂಲಿ ನಾನು ಲೇಯರ್ ಚಪಾತಿ ಮಾಡ್ಕೋತೀನಲ್ಲ, ಅದಕ್ಕೇನೆ ಶೆಲ್ಫ್ ಮೇಲೇ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಸಿ ಆಯಿತು ಶೆಲ್ಫ್ ಇರೋದ್ರಿಂದ ನನಗಂತೂ, ಅಲ್ಲೇ ಮಾಡಿ ಅಲ್ಲೇ ಬೇಯಿಸ್ಕೋಬೋದು. ನಾನು ಚಪಾತಿ ಮಾಡಿದಾಗೆಲ್ಲ ರೌಂಡ್ ಚಪಾತಿ ಮಾಡೋಕ್ಕೆ ಇಷ್ಟನೇ ಪಡಲ್ಲ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ, ಇದು ನಮಗೆ ಇಷ್ಟ ಆಗಲ್ಲ. ಅದಕ್ಕೆ ಈ ಥರ ಬಾಕ್ಸ್ ಟೈಪ್ ತಿಡ್ಕೊಂಡು ಲೇಯರ್ ಲೇಯರ್ ಬರ್ತಿತ್ತಲ್ಲ ಫ್ರೆಂಡ್ಸ್, ಈ ಥರ ತ್ರಿಭುಜಾಕಾರದಲ್ಲೇ ಮಾಡ್ಕೊಬಿಡೋದು, ಸಖತ್ ಟೇಸ್ಟ್ ಬರ್ತಿತ್ತೆ ಲೇಯರ್ ಲೇಯರ್ ಬರೋದ್ರಿಂದ. ಒಂದೆರಡು ಸಲ ನಾನು ರೌಂಡ್ ಚಪಾತಿ ಮಾಡಿ ನೋಡಿದೆ, ಶಿವನು ಇಷ್ಟಪಟ್ಟು ತಿಂದಿಲ್ಲ, ನನಗೂ ತಿನ್ನಬೇಕು ಅಂತ ಅನ್ಸಿಲ್ಲ. ಆಮೇಲೆ ಗೊತ್ತಾಯಿತು ನಾವು ಈ ಥರ ಚಪಾತಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಅಂತ. ಮತ್ತು ನಮಗೆ ಅನ್ನಿಸ್ತೈತೆ ಫ್ರೆಂಡ್ಸ್, ಒಂದೇ ಥರ ಹಿಟ್ಟು ಕಲ್ಸ್ಕೊಳ್ಳೋದಲ್ಲ, ಅದೇನು ಟೇಸ್ಟು ಎಕ್ಸ್ಚೇಂಜ್ ಆಗಿಬಿಡ್ತೈತೆ, ಇದು ಜಾಸ್ತಿ ಅದು ಕಮ್ಮಿ ಅಂತ ಅನಿಸ್ತೈತಲ್ಲ ಫ್ರೆಂಡ್ಸ್. ನಿಜ ಫ್ರೆಂಡ್ಸ್, ಇದು ಲೇಯರ್ ಲೇಯರ್ ಒಂಥರ ಹಪ್ಪಳ ಥರ ಬರ್ತೈತೆ, ಹಪ್ಪಳಗಿಂತ ತೆಳ್ಳಗೆ ಮೂರು ಲೇಯರ್ ಬರ್ತೈತೆ ಒಂದು ಚಪಾತಿನಲ್ಲಿ. ನಿಜ ಟೇಸ್ಟ್ ಬೇರೆ ಥರನೇ ಇರ್ತೈತೆ. ಎಷ್ಟು ಒಂದು ಐದಾರು ತಿನ್ಬೋದು ನಾವು ಮ್ಯಾಕ್ಸಿಮಮ್, ಒಂದು ಎರಡು ತಿನ್ನೋ ರೌಂಡ್ ಚಪಾತಿ ಹತ್ರ ಒಂದು ಐದಾರು ಚಪಾತಿ ತಿನ್ಬೋದು, ಅಷ್ಟು ಚೆನ್ನಾಗಿರ್ತೈತೆ. ಅದಕ್ಕೋಸ್ಕರ ಶೇಪ್ಗಿಂತ ಟೇಸ್ಟ್ ಮುಖ್ಯ ಅಲ್ಲ ಫ್ರೆಂಡ್ಸ್.
ನಮಗೆ
ಅದಕ್ಕೆ ಸ್ಲೋಲೇ ಇಟ್ಕೊಂಡು ಹುರಿನ ಈ ಥರ ಉಲ್ಟಾ ಮಾಡಿ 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 ಬೇಯಿಸ್ಕೋಬೇಕು. ಒಂದೇ ಸಲ ಸೀಸ್ಕೋಬಾರ್ದು ಫ್ರೆಂಡ್ಸ್, ಯಾಕಂದರೆ ಮೂರು ಲೇಯರ್ ಚಪಾತಿ ಇರ್ತೈತೆ, ಅದರಲ್ಲಿ ಒಳಗಡೆದು ಬೇಯಬೇಕಲ್ಲ, ಒಳಗಡೆದು ಬೆಂದ್ರೇನೆ ನಮಗೆ ತಿಂದಿದ್ದು ಒಂದು ಸ್ವಲ್ಪ ಜೀರ್ಣ ಆಗೋದು, ಇಲ್ಲಾಂದ್ರೆ ಹೊಟ್ಟೆ ನೋವು ಬಂದ್ಬಿಡ್ತೈತೆ. ಅದಕ್ಕೆ ಕಡಿಮೆ ಊರಿನಲ್ಲೇ ಉಲ್ಟಾ ಮಾಡಿ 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 ಬೇಯಿಸ್ಕೊತಾ ಇರಬೇಕು. ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು. ಆದರೆ ರೌಂಡ್ ಚಪಾತಿನ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು, ಇದನ್ನು ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು ಅಷ್ಟೇನೆ. ಇದನ್ನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಏನಾರ ನಾವು ಬೇಯಿಸ್ಕೊಳಕ್ಕೆ ಹೋದರೆ ಈ ಥರ ಪೂರಿ ಥರ ಬರ್ತೈತೆ ಫ್ರೆಂಡ್ಸ್. ಆದರೆ ಇವತ್ತು ಸ್ವಲ್ಪ ಕಮ್ಮಿನೇ ಎಣ್ಣೆ ಬಳಸ್ದೆ, ಸ್ವಲ್ಪ ಲೈಟಾಗಿ ಕೆಂಪು ಸ್ಟಾರ್ಟ್ ಆಗೈತೆ, ಅದಕ್ಕೋಸ್ಕರ ಹೆಂಚ್ ಮೇಲೆ ಬೇಯಿಸ್ಕೊಂಡು ಬೇಯಿಸ್ಕೊಂಡೆ ಪಕ್ಕದಲ್ಲೂ ತಿಡ್ಕೊಂಡು ಮಾಡ್ಕೋತಾ ಇದ್ದೀನಿ. ಹೆಂಗಿದ್ರು ಬೇಯಕ್ಕೆ ತುಂಬ ಟೈಮ್ ಬೇಕಾಗ್ತಿತ್ತಲ್ಲ, ಹಂಗಾಗಿ ಸಾಗುನು ಒಂದು ವಿಸಿಲ್ ಬಂದಿತ್ತು, ಆಫ್ ಮಾಡಿಬಿಟ್ಟೆ. ಅದು ಫುಲ್ಲು ಹೇರ್ ಎಲ್ಲ ಹೋದ್ಮೇಲೆ ಆಮೇಲೆ ಅದನ್ನು ಓಪನ್ ಮಾಡಿ ನೋಡೋಣ ಅಂತ ಅಂತ ಅಂದ್ಬಿಟ್ಟು ಶಿವ ಬರೋಕ್ಕಿನ್ನ ಹದಿನೈದು ನಿಮಿಷ ಟೈಮ್ ಇತ್ತು. ಅಷ್ಟ್ರಲ್ಲಿ ಚಪಾತಿನ ಬೇರೆ ಪಾತ್ರೆನಲ್ಲಿ ಇಟ್ಟರೆ ತಣ್ಣಗಾಗ್ಬಿಡ್ತಿತ್ತು ಅಂದ್ಬಿಟ್ಟು ಹಂಗಂಗೆ ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ಟೆ, ಬಿಸಿ ಬಿಸಿ ಕೊಡ್ಬೋದು ಬಂದ ತಕ್ಷಣ ಅಂತ ಅಂತ ಅಂದ್ಬಿಟ್ಟು. ಆಮೇಲೆ ಕುಕ್ಕರ್ ಓಪನ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ದೆ. ನಾಟಿ ಕೊತ್ತಂಬರಿ ಸೊಪ್ಪು ಹಾಕಿದ್ದಕ್ಕೆ ಘಮ ಘಮ ಅಂತ ಇತ್ತು. ಒಂದು ಮಿಕ್ಸ್ ಕೊಟ್ಟೆ, ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಬಟಾಣಿ ಸಾಗು ಹೆಂಗೆ ಬರ್ತಿತ್ತೆ ಅದಕ್ಕಿಂತ ಎಕ್ಸ್ಟ್ರಾ ಟೇಸ್ಟಾಗೇ ಇತ್ತು. ಇನ್ಮೇಲೆ ಈ ಕಾಳಲ್ಲಿ ನಾನು ಸಾಗು ಮಿಸ್ ಮಾಡ್ದಿರ ಟ್ರೈ ಮಾಡ್ತೀನಿ.
Recipe ready friends, taste time.
Chapati
ಮೊಟ್ಟೆ ಹುಡುಕ್ತಾ ಇದೆಯಾ? ಹಾಂ,
ಮೊಟ್ಟೆ ಇಲ್ಲ,
ಮೊಟ್ಟೆ ಇಲ್ಲ, ತಿನ್ಕೊಂಡೆ.
ಟಾಮಕ್ಕೆ
ಅವನು ನಾನು ಇಬ್ಬರು ತಿಂದಿದ್ದು.
ಮಸಾಲೆ ಸಾರು
ಮಸಾಲೆ ಸಾರಲ್ಲ ಅದು, ಸಾಗು.
ಸಾಕು.
ಹ್ಞೂ
ಮಸಾಲೆ ಸಾರು ಇದ್ದಂಗೆ.
ಹ್ಞೂ ಸಾಗು ಮಸಾಲೆ ಸಾರು ಎರಡು ಒಂದೇ ಥರ ಬರ್ತೈತೆ, ಆದರೆ ಸ್ವಲ್ಪ ಚೇಂಜ್ ಇರ್ತೈತೆ.
ಹ್ಞೂ ಹ್ಞೂ
ಚೆನ್ನಾಯ್ತಾ ಚಪಾತಿ? ಓಕೆ ಫ್ರೆಂಡ್ಸ್, ಇನ್ನೊಂದು ನಾಲ್ಕು ಚಪಾತಿ ಇದ್ದಾವೆ, ಮಾಡ್ಕೊಬಂದ್ಬಿಡ್ತೀನಿ.
Two thousand years later.
ನಿಂಗೆ ಹೆಣ್ಣು ನೋಡುವ ಅಂತ
ನೋಡು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹ್ಞೂ ನೋಡು.
ಆಸೆ ನೋಡಿ ಫ್ರೆಂಡ್ಸ್, ಆಸೆ. ಇನ್ನೊಂದು ಹೆಣ್ಣಿನ ಜೀವನ ಹಾಳಾಗೋಕ್ಕೆ ನಾನು ಇಷ್ಟಪಡಲ್ಲ. ಓಕೆ ಫ್ರೆಂಡ್ಸ್, ಶಿವನ ಹಿಂಗೆ ಟಿಪ್ ಟಾಪ್ ಆಗಿ ಕುಂಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಮ್ಯಾಟ್ರ್ ಏನು ಅಂತ ಶಿವಾಗೂ ಇನ್ನೂ ಹೇಳಿಲ್ಲ ನಾನು.
ಹ್ಞೂ
ಈಗ ಒಂದು ಐಟಮ್ ತೋರಿಸ್ತೀನಿ, ಆಮೇಲೆ ಮ್ಯಾಟ್ರ್ ಏನು ಅಂತ ಡಿಸೈಡ್ ಮಾಡು.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಹ್ಞೂ ನೋಡ್ದೆ.
ಹಾಂ, ಗೆಸ್ ಮಾಡಿ ಏನು ಮಾಡ್ಬೋದು ನಿನ್ನ ಇವಾಗ ನಾನು.
ಹ್ಞೂ ಮೇಕಪ್ಪು
ನಿನ್ನ ಮದುವೆನಲ್ಲೂ ಸಹ ನಿನ್ನ ನಾನು ಮೇಕಪ್ಪಲ್ಲಿ ನೋಡಿಲ್ಲ.
ಮಕಾಲ ಆನ್ ಮಾಡ್ಬಿಡ್ತಿಲ್ಲ.
ಒಂದಿನ ಮೇಕಪ್ ಮಾಡ್ಕೊಂಡ್ರೆ ಏನಾಗಲ್ಲಪ್ಪಿ, ಪರವಾಗಿಲ್ಲ. ಮದುವೆ ಆದ್ಮೇಲೆ ಜೀವನ ಮುಗೀತು, ಹೆಂಗಿದ್ರು ನಾನು ಸಂಸಾರ ಮಾಡ್ತಾ ಇದ್ದೀನಿ ತಾನೆ, ಮುಖ ಹಾಳಾದ್ರೂ ಪರವಾಗಿಲ್ಲ. ಫ್ರೆಂಡ್ಸ್, ನಾನು ಎರಡು ಸಲ ಮೂರು ಸಲ ಟ್ರಯಲ್ ನೋಡಿದ್ದೀನಿ ಫ್ರೆಂಡ್ಸ್, ಹಬ್ಬಗಳಿಗೆಲ್ಲ ಹಾಕೊಂಡು. ನೋಡಿ ನನ್ನ ಮುಖ ಹೆಂಗೈತೆ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ನಿನ್ನ ಮೇಕಪ್ಪಲ್ಲಿ ನೋಡ್ಬೇಕು ಅಂತ ನನ್ನ ಕೊನೆ ಥೂ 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 <laughs> ನನ್ನ ಮೊದಲನೇ ಆಸೆ, ನಮ್ಮ ಫ್ರೆಂಡ್ಸ್ಗೆ ಆಸೆ. ರೆಡಿ?
ಹ್ಞೂ ಸರಿ ಮಾ.
ಮುಖ ನೀಟಾಗಿ ಡಿಟರ್ಜೆಂಟ್ ಆಗಿ ತೊಳೆದಿದ್ಯಾ?
ಹ್ಞೂ
ಚೆಕ್ ಮಾಡ್ಬೇಕು ಫ್ರೆಂಡ್ಸ್, ನಾನು ವೇಲಲ್ಲೇ ಚೆಕ್ ಮಾಡ್ತೀನಿ. ನೀಟಾಗಿ ತೊಳ್ದಿಲ್ಲಪ್ಪಿ, ಸೋಪಾಗಿ ತೊಳ್ಕೊಬಪ್ಪಿ.
ತೊಳೆದ್ನೆ ಯಾಕೆ?
ಮುಖ ತೊಳೆದಿರ ಮೇಕಪ್ ಮಾಡಿದ್ರೆ ಮುಖ ಅಷ್ಟೇ ಪ್ಲಾಸ್ಟಿಕ್ ಸರ್ಜರಿ. ಇವಾಗಲೇ ಹೇಳ್ತಾ ಇದ್ದೀನಿ, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೋತೀಯ, ಒಂದು ಸೆಕೆಂಡ್ ಹೋಗಿ ಮುಖ ತೊಳ್ಕೊಬತ್ತಿ, ಎರಡರಲ್ಲಿ ಒಂದು ಡಿಸೈಡ್ ಮಾಡು.
ತೊಳೆದೆ
ದೇವರಣೆ
ಮಕ್ ನೀರು ಹಾಕೊಂಡು ತೊಳ್ಕೊಂಬಂದೆ.
ಮಕ್ ನೀರು ಹಾಕ್ಬಿಟ್ರೆ ಮುಖ ತೊಳ್ದಂಗೆ ಫ್ರೆಂಡ್ಸ್, ಸೋಪ್ ಗೀಪ್ ಏನು ಬಿಡುವ. ಓಕೆ ಫ್ರೆಂಡ್ಸ್, ನಮ್ಗೆ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಕೊನೆ ಬಾರಿ ಶಿವಣ್ಣನ ಮುಖ ನೋಡಿ ಫ್ರೆಂಡ್ಸ್. ನಾಳೆಯಿಂದ ಗಜ್ಜಿ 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 ಹೆಂಗೆಂಗೋ ಆಗಿರ್ತೈತೆ. ಪ್ಲಾಸ್ಟಿಕ್ ಸರ್ಜರಿ ಮಾಡಿಸೋ ತನಕ ಶಿವ ಮುಖ ಬ್ಲರ್ ಮಾಡ್ತಿದ್ದೀನಿ ಅಷ್ಟೇ ಫ್ರೆಂಡ್ಸ್.
ಏನಾಗಲ್ಲ ಓಕೆ.
ಆಯಿತು. ಮೇಕಪ್ ಮೇಕಪ್ ಫ್ರೆಂಡ್ಸ್, ಲೈಫಲ್ಲೇ ಫಸ್ಟ್ ಟೈಮ್. ಮದುವೆಗೂ ಸಹ ಮೇಕಪ್ ಮಾಡಲಿಲ್ಲ ಫ್ರೆಂಡ್ಸ್, ಮುಖನೇ ತೊಳೆದಿಲ್ಲ ಅಂದ್ಕೊಳ್ಳಿ ಮದುವೆಲಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಫಸ್ಟ್ ಏನಾಗಬೇಕು?
ಯಾವ್ದು ಹಾಕ್ಬಿಟ್ಟು
ಏನಿಲ್ಲಪ್ಪಿ, ನಿನ್ನ ಮುಖ ನನ್ನ ಕೈ ಕೊಟ್ಟಿದ್ಯಾ ತಾನೆ, ಮರ್ತು ಬಿಡು. ನಿನ್ಗೊಂದು ಮುಖ ಇತ್ತು ಅನ್ನೋದೇ ಮರ್ತ್ಬಿಡು ಅಷ್ಟೇ. ಫೈನಲ್ ಆಗಿ ನನ್ನ ಹತ್ರ ಮೇಕಪ್ ಪ್ರಾಡಕ್ಟ್ಗಳು ಫ್ರೆಂಡ್ಸ್, ಅವುಗಳ ಹೆಸರುಗಳನ್ನು ಹೇಳ್ಬಿಡ್ತೀನಿ ನಾನು. ಒಬ್ಬ ಗಂಡು ಮಕ್ಳಿಗೆ ಹೆಂಗೆ ನೀಟಾಗಿ ಮೇಕಪ್ ಮಾಡ್ತಾರೆ ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಇತ್ತೀಚೆಗೆ ಹೆಣ್ಮಕ್ಳು ಬ್ಯೂಟಿಷಿಯನ್ಸು ಗಂಡು ಮಕ್ಳಿಗೂ ಮೇಕಪ್ ಮಾಡೋದು ಕಲ್ತ್ಕೊಬಿಟ್ಟವ್ರೆ ಮದುವೆ ಮನೆಗಳಲ್ಲಿ. ನಾವೇನು ಕಮ್ಮಿನಾ? ನಮ್ಮ ಗಂಡಗೆ ನಾವು ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಎಸ್ ಸುನಿಶಾ ಅಂತೈತೆ, three in one foundation moisturiser sunscreen ಐತೆ ಅಂತ ಅಂತ ಐತೆ ಫ್ರೆಂಡ್ಸ್. ಜೆಲ್ ಥರ ಐತೆ ಇದು, ವೈಟ್ ಜೆಲ್ ಥರ. ಇನ್ನೊಂದು three in one foundation moisturiser, ಎರಡು ಒಂದೇ ಥರ ಐತೆ. ಬಟ್ ಆದರೆ ಇದು ಫೌಂಡೇಶನ್ ಅಂದರೆ ಇದೆ ಫ್ರೆಂಡ್ಸ್, ಇದು ಬರೀ ಜೆಲ್ಲು, ಇದು ಏನು ಯೂಸ್ ಇಲ್ಲ ಅನ್ಕೋತೀನಿ. ಆಮೇಲೆ ನಂದೇ ಬ್ಯೂಟಿ ಕಾಂಪ್ಯಾಕ್ಟ್ ನ್ಯಾಚುರಲ್ ಗ್ಲೋ ಅಂತ ಐತೆ ಫ್ರೆಂಡ್ಸ್, ಇದೇ ಕಾಂಪ್ಯಾಕ್ಟು ಯೂಸ್ ಮಾಡ್ತೀನಿ. ಆಮೇಲೆ ಇನ್ನ ಏನೇನು ಐಬ್ರೋ ಗೀಬ್ರೋ ಏನು ಬೇಡತಾನೆ
ಹ್ಞೂ ಐದು ಬಿಡೋದು.
ಫ್ರೆಂಡ್ಸ್, ಗಂಡ್ಮಕ್ಳು ಐಬ್ರೋ ಮಾಡಿಸ್ಕೋತಾರೆ. ಓಕೆ ಫ್ರೆಂಡ್ಸ್, let's start.
ಏನೋ ಮಾಡ್ತಲ್ಲಪ್ಪ.
ಮೊದಲು ನಾವು foundation, moisturiser, sunscreen all in ಒನ್ನ ನಿಮ್ಮ ಮುಖಕ್ಕೆ ಹಚ್ತಾ ಇದೀವಿ. ನೀರು ಥರ ಐತೆ ಫ್ರೆಂಡ್ಸ್, ಬರೀ ಜೆಲ್ಲು, ಅಲೋವೆರಾ ಜೆಲ್ ಥರ. ಬಲಗೈಲೆ ಮುಖ
ಚೂರು ಚೂರು ಹಾಕ್ಬೇಕು.
ಮೇಕಪ್ ಅಪ್ಪಿ, ಅದು ನಿನ್ನ ನನ್ನ ಕೈಗೆ ನಿನ್ನ ಮುಖ ಕೊಟ್ಮೇಲೆ ನಿನ್ನ ಮುಖ ನೀನು ಮರ್ತ್ಬಿಡೋದು ಒಳ್ಳೇದು. ಇಷ್ಟಾಕು ಅಷ್ಟಾಕು ಅಂತ ನೀನು ಹೇಳ್ಬಾರ್ದು ಫ್ರೆಂಡ್ಸ್. ಇಲ್ಲಿ ವೈಟು ಅಲೋವೆರಾ ಜೆಲ್ ಥರ ಐತೆ.
ಮಾಡು.
ಏನು ಅದೃಷ್ಟ ಮಾಡಿದ್ದಪ್ಪಿ ನನ್ನ ಕೈಲಿ ಮೇಕಪ್ ಮಾಡಿಸ್ಕೊಳಕ್ಕೆ. ನನ್ನ ಮೊದಲನೇ ಕಸ್ಟಮರ್ ನೀನೇ. ಇದು ನಿನ್ನ ಸ್ಕಿನ್ನನ್ನು ಹಾಳಾಗ್ದಿದ್ದಂಗೆ ನೋಡ್ಕೋತೈತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇದ್ರ ಬಗ್ಗೆ ಗೊತ್ತಿಲ್ಲ, ತಿಳ್ಕೊಂಡು ಆಮೇಲೆ ಹೇಳ್ತೀನಿ.
ನೀನು ಹಾಕ್ತೀಯಾ?
ನಾನು ಮೊನ್ನೆಲ್ಲ ಮೇಕಪ್ ಮಾಡ್ಕೊಂಡಿಲ್ವೇನಪ್ಪ, ಹಬ್ಬದಲ್ಲಿ ಪಳ ಪಳ ಹೊಡೆದಿದ್ದು ಏನ್ರಿಂದ ಅನ್ಕೊಂಡಿದ್ಯಾ? ಅದು ನ್ಯಾಚುರಲ್ ಬ್ಯೂಟಿನೇ ಅನ್ಕೋ. ಸೈಕಲ್ ಗ್ಯಾಪಲ್ಲಿ ಇವು ಮಿಕ್ಸ್ ಆಗಿದ್ದು. ಇನ್ನೊಂದು ಸ್ವಲ್ಪ ಬೇಕು.
ಸಾಕು.
ಇಲ್ಲಿ ಇಲ್ಲಿ ನೀನು ನೆಕ್ಸ್ಟ್ ಟೈಮ್ ನಾನು ಫುಲ್ ಮೇಕಪ್ ಮಾಡ್ತೀನಿ ಫ್ರೆಂಡ್ಸ್. ಅವಾಗ ಫುಲ್ಲು ನೀನು ಶೇವಿಂಗು, ಕ್ಲೀನ್ ಶೇವು ಎಲ್ಲ ಮಾಡಿಸ್ಕೊಂಡು ಬಾ.
ಇಲ್ಲ ಮೀಸಲ ಬಳಸಾಕ್ಬಿಡ್ತೀರ.
ಮೀಸೆ ಎಲ್ಲ ಎತ್ಬಿಟ್ಟು. ಹಾಂ, ಅದು ಬೆಸ್ಟು. ಈಗೇನು ಅನಿಸ್ತಿತ್ತು ನಿನಗೆ? ಸುಮ್ಮನೆ ನೋಡು, ಸ್ವಲ್ಪ ಬೆಳಗಾಗಿದೆಯಾ ತಾನೆ?
ಹ್ಞೂ ಹ್ಞೂ
ಅಷ್ಟೇ. ಸ್ಮೆಲ್ ನೋಡು ಫಸ್ಟು. ವಾ, ಮುಖ ಸಿಂಟಿಸ್ಕೋತೈತೆ ಫ್ರೆಂಡ್ಸ್, ಗಮ್ಮಂತೈತಿದು.
ಒಂದು ಚೂರು ಚೂರು ಹಾಕು.
ಅದು ನಿನ್ನ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ನಾನೇ ಹಾಕ್ಬೇಕಪ್ಪಿ. ಫೌಂಡೇಶನ್ ಫ್ರೆಂಡ್ಸ್, ಇದು ಲೈಫಲ್ಲಿ ಫಸ್ಟ್ ಟೈಮ್ ಮೇಕಪ್ ಮಾಡಿಸ್ಕೋತಿದ್ಯಾ, ಉಸಿರು ಬಿಡಬೇಡಪ್ಪಿ, ಹಂಗಾಕು ಹಿಂಗಾಕು ಅಂತ. ಅದು ನೀಟಾಗಿ ಬರಬೇಕು. ನಿಮ್ಮವ್ವ ಸಹ ಚಿಕ್ಕ ವಯಸ್ಸಲ್ಲಿ ನಿನ್ಗೆ ಹಿಂಗೆ ಮೇಕಪ್ ಮಾಡಿರಲ್ಲ, ಹಂಗೆ ಮಾಡ್ತೀನಿ ನೋಡ್ಕೊ.
ಹ್ಞೂ
ಮುಖ ಕೈ ಕೊಡು.
ವಾವ್ ಫ್ರೆಂಡ್ಸ್, ಝೂಮಲ್ಲಿ ನೋಡಿದ್ರೆ ಸಖತ್ತಾಗಿ ಕಾಣಿಸ್ತೈತೆ ಶಿವ. ನೀನು ಮೇಕಪ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀಯಪ್ಪಿ. ಆದ್ರೆ ಮಾಡ್ಕೊ ಇವೆಲ್ಲ. ಬೂದಿ ಬೂದಿ ಥರ ಆದ್ರೆ ಏನು ಕಾಣಿಸಲ್ಲಪ್ಪಿ. ನೀನು ಹಂಗೆ ಹಿಂಗೆ ಇದು ಮಾಡ್ಕೋಬೇಡ, ಚೆನ್ನಾಗೇ ಕಾಣಿಸ್ತೀಯ. ನಾನು ಎಷ್ಟು ದಿನದಿಂದ ಕಾಯೋದು ನನ್ನ ಗಂಡನ ಮೇಕಪ್ಪಲ್ಲಿ ನೋಡಬೇಕು ಅಂತ. ನೋಡಿ ಫ್ರೆಂಡ್ಸ್, ಆಫ್ ಸೂಪರ್ ಆಗೈತೆ. ಹತ್ರ ಅಪ್ಪಿ ನೋಡಿ ಎಷ್ಟು ಬೆಳ್ಳಗಾಗೈತೆ, ಅಲ್ಲಿ ನೋಡಿ ಎಷ್ಟು ಕರ್ರಗಾಗೈತೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಇನ್ಮೇಲೆ ನಮ್ಮನೇಲಿ ಏನೇ ದೊಡ್ಡ ಫಂಕ್ಷನ್ ಆದ್ರೂ ಫ್ರೆಂಡ್ಸ್, ಎಮ್ ಎಲ್ ಎ ಅವ್ರಿವ್ರು ಬರ್ತಾರೆ ನಮ್ಮನೆ ಫಂಕ್ಷನ್ಗೆ ಅನ್ನೋ ಟೈಮ್ಗೆ ಶಿವಾಗ ಹಿಂಗೆ ಮೇಕಪ್ ಮಾಡೋದು ನಾನು.
ನ್ಯಾಯವಾಗಿ ನನ್ನ ಲೈಫ್ ಹಾಳು ಮಾಡ್ಬಿಟ್ಟಲ್ಲೋ ಫೋರ್ ಟ್ವೆಂಟಿ.
ಅಪ್ಪಿ ನೀನು ನೀಟಾಗಿ ಮುಖ ಇಟ್ಕೊಪ್ಪಿ,
ಹ್ಞೂ
ನನ್ನ ಕೈ ನೋವು ಬತ್ತೈತೆ. ಗಡ್ಡದೊಳಗೆಲ್ಲ ಮಿಕ್ಸ್ ಆಯಿತು ಫೌಂಡೇಶನ್ನು. ನನ್ನ ಹತ್ರ ಬಾ. ಅಯ್ಯೋ ಬೂದಿ ಬಿಡ್ತು. ಇದ್ರೊಳಗೆ ಏನಾದರೂ ಮಿಕ್ಸ್ ಆದರೆ ಇದ್ರ ಕೂದಲೈತಲ್ಲ ಅಲ್ಲಿ ಬೂದಿ ಬೂದಿ ಆಗ್ಬಿಡ್ತೈತೆ.
ಹ್ಞೂ
ಅದಕ್ಕೆ ಮುಂದಕ್ಕೆ ಬರ್ಬೇಕು ನಮ್ಮ ಹತ್ರ. ನಾವು ಮೇಕಪ್ ಮಾಡ್ತಿದ್ರೆ ನೀನೇ ಹತ್ರಕ್ಕೆ ಮುಖ ಕೊಡಬೇಕು, ನಾನು ಬಗ್ಗಿ ಮೇಕಪ್ ಮಾಡೋಕ್ಕಾಗಲ್ಲ. ಬಹುದಿನದ ಬಯಕೆ ಫಲಿಸಿತಮ್ಮ, ಮೇಕಪ್ ಫಲಿಸಿತಮ್ಮ. ಈಗ ಕನ್ನಡಿ ನೋಡ್ಕೋ, ಏನಾದರೂ ಚೇಂಜಸ್ ಆಯ್ತಾ?
ಹ್ಞೂ
ಹೆಂಗ್ ಕಾಣ್? ಓಹೋ, ನನ್ನ ಕಲರ್ ಬರ್ತಾ ಇದೆಯಪ್ಪಿ.
ಕಲರ್
ನೋಡು, ನಿನ್ಗೇನು ಬೂದಿ ಬೂದಿ ಅನ್ನಿಸ್ತೈತಾ?
ಹ್ಞೂ
ಏನ್ ಹೆಂಗ ಅನಿಸ್ತೈತೆ ಫೀಲು?
ಏನಿಲ್ಲ.
ಮಧ್ಯೆ ಮಧ್ಯೆ ನಿನ್ ಫೀಲಿಂಗ್ಸು ಹೇಳ್ಬೇಕು ನಮ್ಗೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನಿಜ ಪ್ಲೇಸ್ ಏನು ಬಂತು
ಏನ್ ಅನ್ಸ್ತೈತೆ?
ಚೆನ್ನಾಗಿದೆ.
ಚುಮು ಚುಮು ಅನಿಸ್ತೈತಾ?
ನಾ ಚುಮ್ಮ ಚುಮ್ಮದಪ್ಪ ಅಂತಲ್ಲ
Okay friends, final compound ಕಾಂಪೌಂಡಾ compact. ಅದಕ್ಕೆ ಎಲ್ಲದ್ರ ಬಗ್ಗೆ ತಿಳ್ಕೊಬೇಕು ಫ್ರೆಂಡ್ಸ್. ನಾನೇ ಹೊಸ್ದಾಗಿ ಇವುಗಳ ಬಗ್ಗೆ ತಿಳ್ಕೊತಿದ್ದೀನಿ ಫ್ರೆಂಡ್ಸ್. ಇನ್ನು ಹಾಂ, ಇದು ಸ್ಮೆಲ್ ನೋಡು. ಛೇ, ಹಿಂಗೆ ರಿಯಾಕ್ಷನ್ ಕೊಟ್ಟರೆ ಯಾರು ನೋಡಿದ್ರು ಕೆಟ್ಟ ಸ್ಮೆಲ್ ಐತೆನೋ ಮೇಕಪ್ ಪ್ರಾಡಕ್ಟ್ಗಳು ಅನ್ಕೋತಾರೆ. ಇದನ್ನ ಲೈಟಾಗಿ ಹತ್ಕೊಂಡು, ಇದು ಜಾಸ್ತಿ ಹಾಕೊಂಡ್ರೆ ತೊಂದರೆ ಇಲ್ಲ, ನಿನ್ನ ಸ್ಕಿನ್ ಕಲರ್ ಐತೆ. ವಾವ್ ಅಪ್ಪಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ?
ನಮ್ಮದು ಯಾವಿಲ್ಲ.
ಮಾಡ್ಕೋ. ನನಗೂ ಮನೆ ಕೆಲ್ಸಕ್ಕೆ ಕಷ್ಟ ಆಗ್ತೈತೆ. ಒಂದು ಹುಡುಗಿ ಇದ್ರೆ ಮನೆ ಕೆಲಸ ಮಾಡ್ಕೊಂಡು ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಜುಟ್ಟು ಜುಟ್ಟು ಇಟ್ಕೊಂಡು ಇರ್ತೀವಿ ಹೆಂಗೋ. ನನ್ನ ಕಟ್ಕೊಂಡು ಇನ್ನೊಂದು ಮದುವೆ ಆಸೆ ಇಟ್ಕೊಂಡಿದ್ಯ ಅಂದರೆ ನಿನಗೆ ಡಬಲ್ ಗುಂಡಿಗೆ ಐತೆ ಅಂತಾನೆ ಲೆಕ್ಕ ಅಪ್ಪಿ. ಈಗ ನೋಡು
ಹ್ಞೂ
ಫ್ರೆಂಡ್ಸ್, ಹೆಚ್ಚು ಕಡಿಮೆ ನನ್ನ ಕಲರ್ ಬಂದೇ ಬಿಡ್ತು. ಐಬ್ರೋ ಹತ್ರ ಇರೋ ಬೂದಿ ಬೂದಿ. ಅಪ್ಪಿ, ನಮ್ಮ ಮನೇಲಿ ನಮ್ಮ ಗೃಹ ಪ್ರವೇಶಕ್ಕೆ ನನ್ನ ಕೈಲಿ ಮೇಕಪ್ ಮಾಡಿಸ್ಕೊಪಿ ಪ್ಲೀಸ್.
ಹ್ಞೂ
ನಾವು ಫೋಟೋಸ್ ಎಲ್ಲ ತಗೊಳ್ಳೋಣ ನೀಟಾಗಿ. ಆಸೆ ಪಡೋದೇ ಆಯಿತು, ಇನ್ನೂ ಆ ದಿನ ಬಂದಿಲ್ಲ ಫ್ರೆಂಡ್ಸ್. ಅಪ್ಪಿ ನೀನು ಮಲ್ಕೊಬಿಡು, ಬಂದ್ಬಿಟ್ಟು ಮೇಲೆ ಕುತ್ಕೊಂಡು ಮೇಕಪ್ ಮಾಡ್ತೀನಿ.
ಹ್ಞೂ ಹ್ಞೂ
ಹಿಂಗ್ ಹೋಗ್ತೈತೆ ನನ್ಗೆ, ಯಾಕೆ ಕೈಯೆಲ್ಲ ನೋಗ್ತೈತೆ ಅಂತ ನೋಡ್ತಿದ್ದೀನಿ.
ನಮ್ಮ ಅಣ್ಣ ತಮ್ಮಂದ್ರು ವಿಡಿಯೋ ನೋಡುತ್ತಾರೆ. ನಿಮಗೆ ಮದುವೆ ಫಿಕ್ಸ್ ಆಗಿದೆಯೇ, ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆಯೇ, ನಿಮ್ಮ ಮನೇಲಿ ಫಂಕ್ಷನ್ ಇದೆಯೇ, ನನ್ಗೆ ಹೇಳಿ ಫ್ರೆಂಡ್ಸ್, ನಾನು ಬಂದು ಮೇಕಪ್ ಮಾಡ್ತೀನಿ ಗಂಡು ಮಕ್ಳಿಗೆ.
ನನ್ ಮಗನ ಯಾಕೆ ಅಲ್ಲಿ ಬಂದ್ ನಾನು ಹಾಳು ಮಾಡಕ್ಕೆ?
ನೋಡಿ ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ತಿದ್ದೀನಿ. ಶಿವ ಹೆಂಗ್ ಯಾವ ಕಲರ್ ಇತ್ತು ಅನ್ನೋದು ನನಗೆ ಮರ್ತೋಗೈತೆ, ಅಷ್ಟು ಬೆಳ್ಳಗೆ ಮೇಕಪ್ ಮಾಡಿದ್ದೀನಿ. ಮತ್ತೆ ಹಂಗೆ ನೀಟಾಗಿ ಮುಚ್ಚಿಕ್ಬೇಕು. ವೆರಿ ಕಾಸ್ಟ್ಲಿ ಪ್ರಾಡಕ್ಟು, ಆಫರಲ್ಲಿ ತಗೊಂಡಿದ್ದು ನೂರ ಐವತ್ತು ರೂಪಾಯಿಗೆ. ಈಗ ಹೆಂಗೆ ಅನಿಸ್ತೈತೆ?
ಹ್ಞೂ, ಸೂಪರ್ ಆಗಿದೆ.
ಕಣ್ಣು ಮಾತ್ರ ಯಾಕಪ್ಪ ಹೆಂಗೈತೆ ಕೈತ?
ಏನು ಕಣ್ಣೆ ಅದು ಕೆಂಪಗೆ ನೀಟು.
ಹಾಂ ನೀಟಾ?
ಹ್ಞೂ,
ಕಣ್ಣಿಗೊಂದು ಸ್ವಲ್ಪ ಪೌಡ್ರ್ ಹಾಕ್ಲ ಬೆಳ್ಳಗೆ ಕಾಣ್ಸೋಕೆ.
ಹಾಕೇನು ಗೋ ಕುದುರೆ ಗೊಬ್ಬರ.
ಇದು ಪಿಂಕ್ ಕಲರ್ ಬರಲ್ಲ, ಇದು ಲಿಪ್ ಜೆಲ್ ವೈಟ್ ಕಲರೇ ಬರೋದು. ಛೇ, ಇದು ಬೇಡ, ಇದು ನಂಗೆ ಇಷ್ಟ ಆಗ್ತಿಲ್ಲ. ಜೆಲ್ ಹಾಕ್ತೀನಿ ಇರು ನಿಂಗೆ.
ಹ್ಞೂ, ಬೇಡ.
ಅಪ್ಪಿ ಇದು ಕಲರ್ ಇಲ್ಲಪ್ಪಿ, ಸುಮ್ಮನೆ ಇದ್ರ ಥರ ವ್ಯಾಸ್ಲೈನ್ ಥರ. ವಾವ್, ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಲಾ? ಇಲ್ಲ ಹತ್ರ ಬಾ, ಇನ್ನೂ ಸ್ವಲ್ಪ ಹತ್ರ ಬಾ. ನಾನು ಇನ್ನೂ ಕಲರ್ ಎಲ್ಲ ಇದಾಕ್, ಇನ್ನೂ ವರ್ಕ್ ಐತೆ ಫ್ರೆಂಡ್ಸ್ ಈ ಫೇಸಲ್ಲಿ.
ಖತಮ್.
ಇವಾಗ ಮೀಸೆಗೆ ನಾನು ಫೌಂಡೇಶನ್ ಅದು ಇದು ಎಲ್ಲ ಹಾಕ್ಬಿಟ್ಟಿದ್ದೀನಲ್ಲ, ಮೀಸೆಗೆಲ್ಲ ಹಾಕ್ಬಿಟ್ಟಿದ್ದೀನಲ್ಲ, ಅವರೆಲ್ಲ ನಾನು ಬ್ಲ್ಯಾಕ್ ಮಾಡ್ಬೇಕು ಇವಾಗ.
ಹ್ಞೂ, ಏ ಹ್ಞೂ, ನರಕದ ಮನುಷ್ಯ. ಹ್ಞೂ,
ಆ ಅಪ್ಪಿ ಇದು ನಾನು ಡೈಲಿ ಹಚ್ಕೋತೀನಪ್ಪಿ,
ತೇ ಅವು ಕೆಮಿಕಲ್ ಸುಮ್ಮನಿರೋ.
ನನ್ನ ಕಣ್ಣಿಗೆ ಹಚ್ಕೋತೀನಪ್ಪಿ.
ಹ್ಞೂ, ಮಿಸ್
ಹಿಂಗೆ ಮಾಡೋದಷ್ಟೇ, ಬ್ಲ್ಯಾಕ್ ಮಾಡೋದು. ಬೂದಿ ಬೂದಿ ತರ ಕಾಣಿಸ್ತಿತ್ತಲ್ಲ ಫೌಂಡೇಶನ್ ಅದಿದೆಲ್ಲ, ಮಸ್ಕರದಲ್ಲಿ ಕ್ಲಿಯರ್ ಮಾಡೋದು. ಹಿಂಗೆ ಮಾಡೋದು ಮೇಕಪ್ ಆರ್ಟಿಸ್ಟ್ಗಳು. ನನ್ನ ವಿಡಿಯೋಗಳೆಲ್ಲ ಕಿಕ್ಕರ್ಸ್ಕೊಂಡು ನೋಡಿದ್ದೀನಿ ಇಷ್ಟು ದಿನ. ನೋಡು ಇವಾಗ ಸುಮ್ಮನೆ ನೋಡು,
ಯಾರು ಯಾರು ನೀನು?
ಗೊಂಬೆ ತರ ಕಾಣಿಸ್ತಾ ಇದ್ದೆ ಸುಮ್ಮನೆ ರಪ್ಪಿ. ಇದೆಲ್ಲ ಬೂದಿ ಬೂದಿ ಐತೆ ಅಪ್ಪು, ಇರಪ್ಪು, ಮುಖ ತೊಳಿವೆ ಇರು ಇವಾಗ. ಇದೇನಾಗಲ್ಲ, ಇದು ಕಣ್ಣಿಗೆ ಡಾಕ್ಟರ್ಗಳು ಕಂಡುಹಿಡಿದಿರೋದು ಇದೆಲ್ಲ. ಸುಮ್ಮನೆ ಹೆಣ್ಮಕ್ಳು ಕೊಟ್ಬಿಡ್ತಾರ ಮೇಕಪ್ ಪ್ರಾಡಕ್ಟ್ಗಳು? ಇವೆಲ್ಲ ಗೌರ್ಮೆಂಟಿಂದ ಇದಾಗಿರ್ತವೆ.
ಇನ್ನೇ ವೈಟ್ ಕೂದಲು ಬರ್ಬೇಕು ನೋಡು ನಿನಗೆ.
ಆಲ್ರೆಡಿ ವೈಟ್ ಕೂದಲುಗಳು ಬಂದವೆ, ಅವನೇ ಕವರ್ ಮಾಡ್ತಾ ಇದೀನಿ. ನನ್ನ ಗಂಡ ಹೆಂಗ ಕಾಣಿಸ್ಬೇಕು ಅಂತ
ಕನಸೋ ಇದು ನನಸೋ ಇದು.
ನೋಡ್ದಾ? ನ ಪಕ್ಕ ನನ್ನ ಫೇಸ್ ಕಲರ್ ಬಂದಿದ್ಯಾ?
ಹ್ಞೂ,
ಇದ್ರ ಬಗ್ಗೆ ನೀನೇನು ಹೇಳ್ತೀಯಾ?
ಸೂಪರ್ ಆಗುತ್ತೆ.
ಇನ್ಮೇಲೆ ಮೇಕಪ್ ಮಾಡಿಸ್ಕೋತೀಯಾ?
No.
ನಮ್ಮನೆ ಫಂಕ್ಷನ್ ಮಾಡಿಸ್ಕೊ ಸಾಕು, ನೀನೇನು ಮಾಡಿಸ್ಕೊಂಡಿಲ್ಲ. ನಮ್ಮಿಬ್ರು ದೊಡ್ಡ ಫೋಟೋ ಮಾಡಿಸುವ.
ಹ್ಞೂ
ಸರಿ ಇರು, ಇನ್ನೇನಾದ್ರು ಪ್ರಾಡಕ್ಟ್ ಮಿಕ್ಕಾಯ್ತಾ ನೋಡ್ತೀನಿ. ನಮಗೆ ಹೆಣ್ಮಕ್ಳಿಗೆ ಜಾಸ್ತಿ ಪ್ರಾಡಕ್ಟ್ ಬೇಕಾಗಿರೋದು ಫ್ರೆಂಡ್ಸ್. ನೋಡಿ ಗಂಡ್ಮಕ್ಳಿಗೆ ಮೇಕಪ್ ಮುಗ್ದೇ ಹೋಯ್ತು ಬರೀ ಹತ್ತು ಹದಿನೈದು ನಿಮಿಷದಲ್ಲಿ.
ಕಣ್ ಕಣ್ಣ ಸಲಿಗೆ.
ಐಬ್ರೂನೇ ಕಾಣಿಸ್ತಾ ಇಲ್ಲ ನಿನಗೆ, ಚೈನೀಸ್ ಥರ ಕಾಣಿಸ್ತಾ ಇದೆಯಾ ಅಪ್ಪ? ಯಾಕೆ ನಿನ್ಗೆ ಐಬ್ರು ಇಲ್ಲ?
ಹ್ಞೂ
ಮಸ್ಕರದಲ್ಲಿ ಲೈಟಾಗಿ ಹಿಂಗೆ ಮಾಡ್ಬೇಕು ಫ್ರೆಂಡ್ಸ್ ಗಂಡು ಮಕ್ಳಿಗೆ. ನಿಂಗೆ ಐಬ್ರೋನೇ ಇಲ್ಲ? ಐಬ್ರೋ ಮಾಡಿಸ್ಕೊ, ನನ್ನ ಕೈಲಿ ಸಖತ್ತಾಗಿ ಕಾಣಿಸ್ತೀಯಪ್ಪಿ. ಗಂಡು ಮಕ್ಳೆಲ್ಲ ಮಾಡಿಸ್ಕೋತಾರೆ, ಹೀರೋಗಳೆಲ್ಲ. ಏನು ಅನ್ನಿಸ್ತೈತೆ ಈಗ?
ಚೆನ್ನಾಗೈತೆ.
ಇರಪ್ಪಿ, ನಾನು ಇನ್ನೊಂದು ಮಾಡಬೇಕು. ನಂದು ಐಬ್ರೋ ಪೆನ್ಸಿಲ್ ಎಲ್ಲ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದು ಮೊನ್ನೆಯಿಂದ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ನಾನು ಒಂದು ಒಂದು ಇದು ಮಾಡಬೇಕು, ನಾನು ವೀಡಿಯೋದಲ್ಲಿ ನೋಡಿದ್ದೀನಿ, ಹಂಗೆ ಮಾಡ್ಬೇಕಪ್ಪ. ಈಗ ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡಿ ಅವರು ಲೈಟಾಗಿ ಎಷ್ಟು ಥರ ಮಾಡ್ತೀನಿ ರೀ ಇವಾಗ ನಾನು.
ಮುಗೀತಲ್ಲ, ಎಲ್ಲ ಮುಗೀತು.
ಆ ಥರ ಶೇಪ್ ಕೊಡೋದು. ಹಾಂ, ಹಿಂಗೆ ರಾಜ ಹುಲಿ ಥರ ಮಾಡ್ತೀನಿ ರೀ ಇವಾಗ ನಿಮಗೆ. ನೋಡ್ದಾ ಶೇಪ್ ಹೆಂಗೆ ಕಾಣಿಸ್ತೈತೆ? ಇರು, ಅದನ್ನ ಹಿಂಗೆ ಮಾಡಬೇಕು ಕೈಯಲ್ಲಿ. ಆಮೇಲೆ ಅದು ನ್ಯಾಚುರಲ್ ಥರ ಕಾಣಿಸ್ತೈತೆ, ನಾನು ಬರ್ದಂಗೆ ಕಾಣಿಸಲ್ಲ. ಹಾಂ, ಇಷ್ಟ ಆಗಿಲ್ಲ? ಹೊಡಸ್ಬಿಡ್ಲ ಮತ್ತೆ?
ಹ್ಞೂ
ಅಪ್ಪಿ ಚೆನ್ನಾಗೈತಪ್ಪಿ, ಶೇಪ್ ಚೆನ್ನಾಗಿ ಕಾಣಿಸ್ತೈತೆ. ನಮ್ಗೆ ಐಬ್ರೋ ಶೇಪ್ ಎಷ್ಟು ಇಂಪಾರ್ಟೆಂಟು, ನಿನ್ ಗಡ್ಡ ಶೇಪ್ ಅಷ್ಟೇ ಇಂಪಾರ್ಟೆಂಟು. ನೋಡಿ ಇವಾಗ ಫುಲ್ಲು ಶೇಪ್ ಹೆಂಗೆ ಕಾಣಿಸ್ತೈತೆ ಆ ಕಡೆ ಈ ಕಡೆ
ಹ್ಞೂ
ತಾನೇ?
ಹ್ಞೂ
ಹಿಂಗ್ ಬಂದೈತೆ. ಇನ್ನ ಹಿಂಗ್ ಬರ್ಬೇಕಾ? ನಿನ್ ಕೆನೆ ತನಕ ಬರ್ಬೇಕಾ?
ಹ್ಞೂ
ಹಿಂಗೆ ಸಾಕಾ? ಬಾಯ್ ಬಿಟ್ಟಾಳಪ್ಪಿ.
ಹಿಂಗೆ ಸಾಕು.
ಒಬ್ಬ ಕಸ್ಟಮರ್ ಆಗಿ ನಿನ್ನ ಅನಿಸಿಕೆ ಹಂಚ್ಕೋ.
ಹ್ಞೂ, ಸಾಕು ಹಿಂಗೆ.
ಹಿಂಗೆ ಹಿಂಗೆ ಮಾಡು. ಒಂದೇ ಕಡೆ ಐತೆ ಜೆಲ್ಲು. ಹಾಂ, ಸ್ವಲ್ಪ ಟೇಸ್ಟ್ ನೋಡಂಗೆ ಹೆಂಗ್ ಅಂತ.
ಸೊ
ಯಾರಾದರೂ ನನಗೆ ಮೇಕಪ್ ಮಾಡಕ್ಕೆ ಕರ್ಸ್ಕೊಂಡ್ರೆ ಈ ಥರ ವೇಲಲ್ಲೆಲ್ಲ ಒರ್ಸಲ್ಲ ಫ್ರೆಂಡ್ಸ್. ನಿಮಗೆ ಟಿಶ್ಯೂ ಪೇಪರ್ ತಗೋಬತ್ತೀನಿ. ಗಂಡ ಅಲ್ವಾ, ಅದಕ್ಕೆ ಈ ಥರ ಒರೆಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ತೂ ಮಧು ಗಲೀಜು, ನಾವು ಮೇಕಪ್ ಮಾಡಿಸ್ಕೊಳ್ಳಲ್ಲ ಅಂತ ಗಂಡು ಮಕ್ಳು ಏನು ಅನ್ಕೋಬೇಡ್ರಿ. ಈಗ ಹತ್ರ ಬಜೂಮಲ್ಲಿ
ಹ್ಞೂ
ಸೇಮ್ ನನ್ನ ಕಲರೇ ಬಂದಿದೆಯಾ ತಾನೇ?
ಹ್ಞೂ ಸರಿ, ಒಳ್ಳೇದಾಗಲಿ.
First time makeup, how is your feeling?
ಊರಿಗೆ ಹೋದಾಗ ಮಾಡು.
ಮಾಡ್ಲಾ?
ಊರಿಗೆ ಹೋದಾಗ ಮೇಕಪ್ ಮಾಡು.
ಯಾಕೆ ತಲೆ ತಲೆ ಮರ್ತ್ಬಿಟ್ಟಿದ್ದೀನಿ. ಓ ಶೇಟ್, ಮೇನ್ ತಲೆಲೇ ಇರೋದು ಇವಾಗ. ಓ ಇದು ಫ್ರೆಂಡ್ಸ್, ಇದು ಐತೆ fixer, matte finish mini matte long lasting ಏನೋ ಟಂಗು ಮೇಕಪ್ ಸೆಟ್ಟಿಂಗ್ ಸ್ಪ್ರೇ.
ಹ್ಞೂ
ಈಗ ನೀನು ಬಾಯಿ ಮುಚ್ಚು
ಹ್ಞೂ
ಅಪ್ಪಿ, ಬಾಯಿ ಮುಚ್ಚಪ್ಪಿ. ಇದು ಲಾಸ್ಟ್ ಫಿನಿಶಿಂಗು. ಏನಿದು?
ಬೇಡ ಅದು.
ಹಾಂ ಹಾಂ ಸ್ವಲ್ಪ ಅಷ್ಟೇ.
ಹ್ಞೂ
ಫಸ್ಟ್ ಟೈಮ್ ಫ್ರೆಂಡ್, ಅದು ಫಿಕ್ಸ್ ಆಗ್ತೈತೆ ಮೇಕಪ್, ಅಳ್ಳಾಡಲ್ಲ ಆ ಕಡೆ ಈ ಕಡೆ. ಈಗ ನೀನು ಗೋಡೆ ಕಟ್ತೀಯಲ್ಲ, ನೀರು ಹಾಕಲ್ವಾ ಗಟ್ಟಿ ಕುಂತ್ಕೊಳ್ಳಿ ಅಂತ ಮನೆ, ಹಂಗೆ ಇದನ್ನು ಲಾಂಗ್ ಲಾಸ್ಟಿಂಗ್ ಇರ್ತೈತೆ.
ಹ್ಞೂ
ನೀನೊಂದು ವರ್ಷ ಮುಖ ತೊಳೆದಿಲ್ಲ ಅಂದ್ರೆ ಮೇಕಪ್ ಹಂಗೆ ಇರುತ್ತೆ. ಓಕೆ ಫ್ರೆಂಡ್ಸ್, ಈಗ ನಾವು ಮಾತುಕತೆಯನ್ನು ಸೈಡ್ ಬಿಟ್ಟು ತಲೆಗೆ ಬರುವ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಹಾಂ ಹಾಂ ಸೈಕಲ್ ಗ್ಯಾಪಲ್ಲಿ ನಿನ್ನೆ ಗುರಾಯಿಸ್ಕೋತಾ ಇದೆಯಾ? ಯಾವತ್ತೂ ಇಷ್ಟು ಚೆನ್ನಾಗಿ ಕಾಣಿಸ್ಕೊಂಡಿಲ್ಲ ತಂತನ.
ಹ್ಞೂ
ನಿಂಗೆ ಯಾವ ಥರ ಹೇರ್ ಸ್ಟೈಲ್ ಇಷ್ಟ ನಿಮಗೆ?
ಹಿಂಗೆ ಹೆಂಗೆ ಮಾಡು, ಹೆಂಗೆ ಬೇಕಾದ್ರೆ ಹಂಗೆ ಮಾಡು.
ಯಾವ ಥರ ಮಾಡೋದು? ಇಲ್ಲಿ ಎಣದ್ಬಿಟ್ಟು ಸಾಗರ್ ಜಡೆ ಥರ ಇಲ್ಲಿ ಸುತ್ತಬಿಟ್ಟು ಬಾಯ್ಸು ಸಾಗರ್ ಜಡೆ ಹಾಕೋತಾರೆ ಫ್ರೆಂಡ್ಸ್, ನಾನು ನೋಡಿದ್ದೀನಿ. ಯಾವ ಥರ ಮಾಡೋದು? ನಿನ್ನ ಫೇಸ್ಗೆ ಹೆಂಗೆ ಸೂಟ್ ಆಗ್ತೈತೆ ಅಂತ ನಾನು ಯೋಚನೆ ಮಾಡ್ತೀನಿ. ಫೇಸ್ ನನ್ನ ಕಡೆ ತೋರಿಸು. ಮೊದಲು ನೀನು ಕಟಿಂಗ್ ಮಾಡಿಸ್ಬೇಕು, ಹೇರ್ ಸ್ಟೈಲ್ ಮಾಡ್ಬೇಕಂದ್ರೆ ನಾನು. ಓ, ನಿನ್ನ ತಲೆ ಕುತ್ಕೊಳ್ಳೋದೇ ಇಲ್ಲ ಆ ಕಡೆ ಈ ಕಡೆ ಹಿಂಗೆ ಹಿಂಗೆ ಬರ್ಬೇಕು ನನಗೆ, ಹಿಂಗೆ ಬರಬೇಕು. ಸ್ಟ್ರೈಟ್ನರಲ್ಲಿ ಇದು ಮಾಡ್ಲಾ?
ಹ್ಞೂ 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 ಮಾಡು.
ಹಾಂ, ಸ್ಟ್ರೈಟ್ನರು ಮಾಡ್ಲಾ ಫ್ರೆಂಡ್ಸ್?
ಹ್ಞೂ ಎತ್ತು ಬೇಡ ಹಿಂಗೆ.
ಚೆನ್ನಾಗಿ ಕಾಣಿಸ್ತಾ ಇಲ್ಲಪ್ಪಿ ನನ್ಗೆ. ಹೆಂಗೆ ಬರ್ಬೇಕು ಅಂದರೆ ಒಂಥರ ಹಿಂಗಿರ್ಬೇಕು ಸ್ಟ್ರೈಟಾಗಿ ಎಲ್ಲನೂ ಹಿಂಗಿರ್ಬೇಕು.
ಎತ್ತು ಕಟ್ಟಿಗೆ ಬಳಸ್ಬತ್ತೆ ಮಿಷಿನ್ ಬಿಡ್ತಾರೆ.
ನಾನು ಸ್ಟ್ರೈಟ್ನರಲ್ಲಿ ಹಿಂಗೆ ಮಾಡ್ತೀನಿ. ಸೈ
ಹ್ಞೂ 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 ತಲೆ ಕೊಡ.
Satya is in love, Satya is in love. ಹಿಂಗೆ ಬೇಡ ಯಾಕೆ ನಿನ್ನ ತಲೆ ಹೇಳ್ದ ಮತ್ತೆ ಕೇಳಲ್ಲ?
ನೀರು ಹಾಕು, ನೀರು ಹೊಡಿ.
ನೀರು ಹಾಕ್ಬೇಕಾ?
ಹ್ಞೂ
ಸ್ವಲ್ಪ ನೀರು ಕೊಡು. ಸಾಕು ಸಾಕು ಸಾಕು. ಓ ಶರ್ಟ್ ಮೇಕಪ್ ಮೇಲೆ ಬಿದ್ದುಬಿಡ್ತು. ಹಾಂ, ನಮ್ಗೆ ಹಿಂಗೆ ಬೇಕಾಗಿರೋದು ಇವಾಗ. ಪರ್ಫೆಕ್ಟ್ ಪೊಸಿಷನಲ್ಲಿ ಐತೆ ಕೂದಲು. ಹಾಂ, ಹಂಗೆ ಕೆದರ್ಕೊಂಡಿರ್ಬೇಕು, <laughs> ಕೆದರ್ಕೊಂಡಿರ್ಬೇಕಪ್ಪಿ ನನಗೆ.
ಹ್ಞೂ
ಹಿಂಗೆ ಸ್ಟ್ರೈಟಾಗಿ ಹಿಂಗೆ ಹಿಂಗೆ ಬರ್ಬೇಕು ಫ್ರೆಂಡ್ಸ್. ಹಿಂಗೆ ಸ್ಟ್ರೈಟಾಗಿ ಮೇಲ್ಗಡೆ ಹಿಂಗೆ ಫುಲ್ಲು ಹಿಂಗೆ ರೌಂಡಾಗಿ ಸ್ಟ್ರೈಟಾಗಿ ಮೇಲ್ಗಡೆ ಬರ್ಬೇಕು ಹಿಂಗೆ. Wow, what a look. ಆಮೇಲೆ ಲಾಸ್ಟಲ್ಲಿ ಮಿರರ್ ತೋರಿಸ್ತೀನಪ್ಪಿ. ಹಾಂ ಫ್ರೆಂಡ್ಸ್, ನೀನು ಹಂಗೆ ಸ್ಟ್ರೈಟಾಗಿ ನೋಡ್ತಾ ಇರೋ. ಇದು ಹೀರೋ ಲುಕ್ ವಿಡಿಯೋ ಮಾಡೋದು ನಾನು.
ಸುರಸುಂದರ ಸುರಸುಂದರ
ಹೇರ್ ಸ್ಟೈಲ್ ಒಂದು ಸೆಟ್ ಆಗ್ತಾಯಿಲ್ಲ ಫ್ರೆಂಡ್ಸ್, ಅದು ಶಿವ ಕಟಿಂಗ್ ಮಾಡಿಸಿಲ್ಲ, ಹಂಗಾಗಿ ನನಗೆ ಇದೇ ಹೇರ್ ಸ್ಟೈಲ್ ಬೆಸ್ಟು ಅನ್ನಿಸ್ತು ಸೈಡ್ ಕ್ರಪ್ ತೆಗಿಯೋದಕ್ಕಿಂತ. ವಾವ್ ಅಪ್ಪಿ, ದೇವರಾಣೆ ಸೂಪರಾಗಿ ಕಾಣಿಸ್ತಿದ್ಯಪ್ಪಿ ಫಸ್ಟ್ ಟೈಮ್ ಮೇಕಪ್ಪಲ್ಲಿ. ಸ್ಮೈಲ್ ಕೊಡು ಸ್ವಲ್ಪ. ನಿಮ್ಮ ಅನಿಸಿಕೆ ಬಗ್ಗೆ ಹೇಳಿ.
ಹ್ಞೂ ಚೆನ್ನಾಗಿ ಮಾಡಿದೆ.
ಹಿಂಗೆ ಅಪ್ ಇದು ಫಂಕ್ಷನ್ಗಳಲ್ಲೆಲ್ಲ ಮೇಕಪ್ ಮಾಡಿಸ್ಕೋತೀನಿ ನನ್ನ ಕೈಲಿ.
ಹ್ಞೂ
ಝೂಮಲ್ಲಿ ನೋಡಿ ಫ್ರೆಂಡ್ಸ್, ಝೂಮಲ್ಲಿ ನೋಡಿ, ಝೂಮಲ್ಲಿ. ವಾವ್,
So beautiful yeah. Photo ತಗೋತೀನಿ ಹಂಗೆ ಇರೋ ಫ್ರೆಂಡ್ಸ್. ನಾನು ಮೇಕಪ್ ಎಲ್ಲ ಮಾಡಿ ಫೋಟೋಸು ವೀಡಿಯೋಸ್ ಎಲ್ಲ ತಗೊಳ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒನ್ ಅವರ್ ಆಯಿತು. ಫೋಟೋಸ್ ತಗೋತೈತೆ, ವೀಡಿಯೋಸ್ ತಗೋತೈತೆ, ಮತ್ತೆ ಮುಖ ತೊಳೆದಿಲ್ಲ ಫ್ರೆಂಡ್ಸ್. ಅಂದರೆ ನಮ್ಮ ಮೇಕಪ್ ಇಷ್ಟ ಆಗೈತೆ ಅಂತ ಅರ್ಥ. ಮತ್ತೆ ಯಾವ್ದಾರ ಫಂಕ್ಷನ್ಗೆ ಮೇಕಪ್ ಮಾಡಿದ್ರಾಯ್ತು. ಓಕೆ ಫ್ರೆಂಡ್ಸ್, ಈಗ ರಾತ್ರಿ ಊಟಕ್ಕೆ ನಾನು ಬೆಳಗ್ಗೆ ಸಾಗು ಇತ್ತಲ್ಲ ಫ್ರೆಂಡ್ಸ್, ಮಧ್ಯಾಹ್ನದ್ದು ಮಧ್ಯಾಹ್ನ ಸಾಗುಗೇನೆ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಖಾಲಿ ಆಗ್ಬಿಡ್ತು. ಮತ್ತೆ ಮೊಟ್ಟೆ ಇತ್ತು ಫ್ರೆಂಡ್ಸ್. ನೀವು ಒಬ್ಬರು ಫ್ರೆಂಡು ಕೇಳಿದ್ರಿ ಎಗ್ ರೈಸ್ ಮಾಡಿ ಅಂತ, ತುಂಬ ದಿನ ಆಗೈತಲ್ಲ ಮಾಡಿ ಅಂತ ಮೊಟ್ಟೆ ತರಿಸ್ದೆ ಇದು. ಆಮೇಲೆ ಶಿವ ಇವತ್ತು ಅದನ್ನು ಬೇಯಿಸ್ಬಿಡು, ಹೆಂಗಿರೋ ಎಗ್ ರೈಸ್ ಮಾಡಲ್ವಲ್ಲ ನಾಳೆ ತಂದು ಕೊಡ್ತೀನಿ ಅಂತ. ಅದಕ್ಕೆ ನಂಚ್ಕೊಳಕ್ಕೆ ಸಾಗು ಜೊತೆ ಅನ್ನ ಮೊಟ್ಟೆ ನೆಂಚ್ಕೊತಿದ್ರೆ ಸೂಪರ್ ಆಗಿರ್ತೈತಲ್ಲ ಅಂದ್ಬಿಟ್ಟು ಅನ್ನ ಮಾಡ್ಬಿಟ್ಟು ಮೊಟ್ಟೆ ಬೇಯ್ಸಕ್ಕಾಗಿದ್ದೀನಿ ಫ್ರೆಂಡ್ಸ್. ಮೊಟ್ಟೆ ಬೇಯ್ಬೇಕಾದ್ರೆ ಉಪ್ಪು ಹಾಕಿದ್ರೆ ಅದು ಒಡೆದೋಗಲ್ಲ ಫ್ರೆಂಡ್ಸ್. ಅದು ಟಿಪ್ನ ಫಾಲೋ ಮಾಡಿಬಿಟ್ಟು ಬೇಯ್ಸಕ್ಕಾಕಿದ್ದೀನಿ. ಮತ್ತೆ ಆ ಥರ ಗಟ್ಟಿ ಪಾತ್ರೆಲಿ ಬೇಯ್ಸಕ್ಕಾಕಿದ್ರೆ ಬೇಗ ಬೇಯ್ತೈತೆ, ಸಿಲಿಂಡರ್ ಸೇವ್ ಆಗ್ತೈತೆ. ಇದು ಪ್ಲ್ಯಾನ್ಗಳು ಫ್ರೆಂಡ್ಸ್ ನಮ್ಮದು. ನಮಗೆ ಸಾಗುಗೆ ಚಟ್ನಿಗೆ ಚಪಾತಿನೇ ಇರಬೇಕು, ಅದೇ ಇರಬೇಕು, ಇದೇ ಇರಬೇಕು, ಹಾಂ ಸಿಕ್ಕಿದ್ದೆಲ್ಲ ಮಾಡ್ಕೊಂಡು ತಿಂತಾರೋದೆ.
ನನ್ಗೆ ಮೊಟ್ಟೆ.
ನಿನಗೂ ಇದೆ ಬಾಸ್, ಅನ್ನ ಹಾರಾಕಿದ್ದೀನಿ ತಣ್ಣಗಾಗಲಿ.
ಬಿಸಿನ ತಿಂತೀನಿ.
ಬಿಸಿ ಅನ್ನ ಹಾಕಿದ್ರೆ ಎಲ್ಲ ಚೆಲ್ತಾನೆ ಫ್ರೆಂಡ್ಸ್ ಕೆಳಗೆ, ಅದಕ್ಕೆ ತಣ್ಣಗೆ ಮಾಡಿ ಹಾಕ್ಬೇಕು ಅವನಿಗೆ.
ತಣ್ಣಗ್ ಮಾಡಿ ಹಾಕ್ಬೇಕು ಅಂದ್ರೆ ಒಂದ್ ಹತ್ತು ಮೊಟ್ಟೆ ಹಾಕ್ತೀಯಾ ಅನ್ಕೊಂಡೆ, ಒಂದು ಮೊಟ್ಟೆಗೆ ಬಿಲ್ಡಪ್ಪು.
ಓಕೆ ಫ್ರೆಂಡ್ಸ್, ಈಗ wishing time. Tejas, Krusha, hi ಮಕ್ಕಳ.
Hi.
Okay friends, ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.